இன்று நடந்தது என்னவென்று வந்து சரியாக சொல்லணும்னாக்க, நான் கூவத்தூருக்கு போயிருந்தேன். அங்கே நடந்த சம்பவத்தில் சொன்ன ஒரு இந்த வெங்கடாஜலம் எம்எல்ஏ என்ன சொன்னார்னா, திரிஷா மாதிரி அழகான பொண்ணு வேணும் தான் சொன்னாரே ஒழிய இந்த மாதிரி வந்து நான் திரிஷாங்கிற சப்ஜெக்ட் நான் பேச.
Namaste Karnataka ಕ್ಕೆ ಸ್ವಾಗತ. ಸ್ನೇಹಿತರೆ, ಈ ರಾಜಕಾರಣಿಗಳು ಪ್ರಚಾರ ಗಿಟ್ಟಿಸೋದಕ್ಕೋಸ್ಕರ ಅಥವಾ ಅಧಿಕಾರ ಪಡೆಯೋದಕ್ಕೋಸ್ಕರ ಯಾರ ಮೇಲೆ ಯಾವ ಗುಬೆಯನ್ನು ಬೇಕಾದ್ರೂ ಕೂರಿಸ್ತಾರೆ, ಯಾವ ರೀತಿಯ ಡ್ರಾಮಾಗಳನ್ನು ಬೇಕಾದ್ರೂ ಮಾಡ್ತಾರೆ. ಇದನ್ನು ನಾವು ಸಾಕಷ್ಟು ಸಂದರ್ಭದಲ್ಲಿ ನೋಡಿದ್ದೀವಿ, ಕೇಳಿದ್ದೀವಿ. ಆದರೆ ತಮಿಳುನಾಡಿನಲ್ಲಿ ನಡೆದಿರುವಂತಹ ಇವತ್ತಿನ ಈ ಬಿಗ್ಗೆಸ್ಟ್ ಡೆವಲಪ್ಮೆಂಟ್ ನಿಜವಾಗ್ಲೂ ಚಿತ್ರರಂಗದ ಮೇಲೆ ಒಂದು ಕಪ್ಪು ಚುಕ್ಕಿಯನ್ನಿಟ್ಟಿದೆ. ಜೊತೆಗೆ ಹುಡುಗಿಯರು, ಅಂದ್ರೆ ಯಾರು ಹೀರೋಯಿನ್ಗಳಿದ್ದಾರೆ, ಅವರ ಮಾನಹಾನಿ ಮಾಡುವಂತಹ ಕೆಲಸವನ್ನ ರಾಜಕಾರಣಿಗಳು ಯಾವ ರೀತಿ ಮಾಡ್ತಾ ಇದ್ದಾರೆ, ಯಾವ ರೀತಿ ತಾವು ಬಿಲ್ಡಪ್ ಸ್ಕೋಪ್ ತಗೊಳ್ಳೋದಕ್ಕೋಸ್ಕರ ಅಪಪ್ರಚಾರ ಮಾಡ್ತಾರೆ ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ ಸಿಕ್ಕಿದೆ. ಸ್ನೇಹಿತರೆ, ನಾನಿವತ್ತು ಹೇಳ್ತಾ ಇರುವಂತ ಸ್ಟೋರಿ ತ್ರಿಷಾ ಉನ್ನಿಕೃಷ್ಣನ್ ಅವರ ಬಗ್ಗೆ. ತ್ರಿಷಾ ಅವರ ಬಗ್ಗೆ ಹೇಳಬೇಕು ಅಂತಿಲ್ಲ, ಬಹಳ ಜನಪ್ರಿಯ ನಟಿ, ದಕ್ಷಿಣ ಭಾರತದಲ್ಲಿ ಸಾಕಷ್ಟು ಸಿನಿಮಾದಲ್ಲಿ ನಟಿಸಿದ್ದಾರೆ, ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆಗೆ ಮಿಂಚಿರುವಂತಹ ನಟಿ, ಜೊತೆಗೆ ತಮ್ಮದೇ ಆದ ಅಪಾರ ಫ್ಯಾನ್ಸ್ ಅನ್ನ ಅವರು ಹೊಂದಿದ್ದಾರೆ. ಹೀಗಿರುವಂತಹ ತ್ರಿಷಾ ಕಳೆದ ಕೆಲವು ದಿನಗಳ ಹಿಂದೆ, ಅದು ಕೆಲವು ತಿಂಗಳ ಹಿಂದೆ ಒಂದು ಆ ವಿಚಾರವನ್ನ ಎದುರಿಸಬೇಕಾಯ್ತು. ಅದು ಸಹ ನಟ ಮನ್ಸೂರ್ ಅಲಿ ಖಾನ್ ಕೊಟ್ಟಂತ ರೇಪ್ ವಿಚಾರದ ಸ್ಟೇಟ್ಮೆಂಟ್. ಅದು ರಿಕಾಲ್ ನಾವು ಆಮೇಲೆ ಮಾಡೋಣ. ಆದ್ರೆ ಈಗ ಮತ್ತೆ ತ್ರಿಷಾ ಅವರ ಮಾನಸಿಕ ಆಘಾತ ಕೊಡುವಂತಹ, ಅವರ ಕ್ಯಾರೆಕ್ಟರ್ ಅನ್ನ ಪ್ರಶ್ನೆ ಮಾಡುವಂತಹ ಮತ್ತೊಂದು ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಅದು ಎಡಿಎಂಕೆಯ ಮಾಜಿ ಸದಸ್ಯ av raju ಕೊಟ್ಟಿರುವಂತಹ ಸ್ಟೇಟ್ಮೆಂಟ್. ಅವ್ರು ಹೇಳಿರೋ ಪ್ರಕಾರ ಆ ಕಳೆದ ಎರಡ್ ಸಾವಿರದ ಹದಿನಾರು ಹದಿನೇಳರ ಸಂದರ್ಭದಲ್ಲಿ ಸರ್ಕಾರದ ಅಸ್ಥಿರತೆ ಆಗಿದ್ದಂತ ಸಂದರ್ಭದಲ್ಲಿ ಎಡಿಎಂಕೆ ಶಾಸಕರನ್ನ ಹಿಡಿದಿಟ್ಕೊಳ್ಳೋ ಪ್ರಯತ್ನ ಮಾಡಿ ಎಲ್ಲರನ್ನು ಕೂಡ ರೆಸಾರ್ಟ್ ಒಂದಕ್ಕೆ ರವಾನಿಸಲಾಗಿತ್ತು, ಎಲ್ಲರನ್ನು ಕೂಡ ರೆಸಾರ್ಟ್ ನಲ್ಲಿ ಇರಿಸಲಾಗಿತ್ತು. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಜೊತೆಯಾಗಿರ್ಬೇಕು, ಎಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕು ಮತ್ತು ನಾವು ನಿಮ್ ಜೊತೆ ಕೈ ಜೋಡಿಸ್ಬೇಕು ಅನ್ನೋದಾದ್ರೆ ಒಂದಷ್ಟು ಬೇಡಿಕೆಗಳನ್ನ ಅಲ್ಲಿದ್ದ ಶಾಸಕರು ಇಟ್ಟಿದ್ರಂತೆ. ಅದರಲ್ಲಿ ಒಬ್ಬ ಪುಣ್ಯಾತ್ಮ ಯಾರೋ ವೆಂಕಟರಾಮಣ್ಣ ಅನ್ನೋಂಥ ಒಬ್ಬ ಪುಣ್ಯಾತ್ಮ ಇಟ್ಟಂತ ಬೇಡಿಕೆ ತ್ರಿಷಾ ನನಗೆ ಬೇಕು ಅಂತ ಹೇಳಿದ್ರಂತೆ. ಈ ಸ್ಟೋರಿ ಹೇಳಿರುವಂತದ್ದು av raju, ಎಡಿಎಂಕೆ ಮಾಜಿ ಸದಸ್ಯ ಹೇಳಿರುವಂತ ಸ್ಟೇಟ್ಮೆಂಟ್. ನಿಮ್ಗೆ ಅದನ್ನ ಆರಂಭದಲ್ಲಿ ಕೂಡ ನಾನು ತೋರಿಸ್ತೇನೆ ನಿಮಗೆ. ಅವರು ಹೇಳಿದ ಪ್ರಕಾರ ಈ ವೆಂಕಟರಮಣನಂತ ವೆಂಕಟರಾಜನ್ ಅನ್ನುವಂತಹ ಸದಸ್ಯ ಒಂದು ಬೇಡಿಕೆಯನ್ನಿಟ್ಟಿದ್ದು, ನನಗೆ ತ್ರಿಷಾ ಬೇಕು, ಇದಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿನ ನಾನು ಕೊಡ್ತೇನೆ ಅಂತ. ಸೊ ರಾಜನ್ ಹೇಳಿರೋ ಪ್ರಕಾರ ಇಪ್ಪತ್ತೈದು ಲಕ್ಷ ರೂಪಾಯಿನ ಕೊಟ್ಟಾಗಿತ್ತು. ತ್ರಿಷಾ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷಕ್ಕೆ ಒಪ್ಕೊಂಡು ರೆಸಾರ್ಟ್ಗೆ ಬಂದಿದ್ರು ಅಂತ. ಇದು ಎರಡ್ ಸಾವಿರದ ಹದಿನೇಳರಲ್ಲಿ ನಡೆದಂತ ಘಟನೆ. ಈಗ ಎ ವಿ ರಾಜನ್ ಎ ಅದನ್ನ ಮತ್ತೆ ಹೊರಗಡೆ ತೆಗೆದಿದ್ದಾರೆ, ಮತ್ತೆ ಒಂದಷ್ಟು ಪ್ರಚಾರ ಪಡೆಯುವಂತ ಪ್ರಯತ್ನ ಮಾಡಿದ್ದಾರೆ. ಅಂದ್ರೆ ತ್ರಿಷಾ ಎರಡ್ ಸಾವಿರದ ಹದಿನೇಳರಲ್ಲಿ ವೆಂಕಟರಾಜನ್ ಜೊತೆಗೆ, ಮುಂದೆ ನಿಮ್ಗೆ ವಿವರಿಸಬೇಕು ಅಂತಿಲ್ಲ, ಇಪ್ಪತ್ತೈದು ಲಕ್ಷ ರೂಪಾಯಿ ಪಡ್ಕೊಂಡು ಏನ್ ಮಾಡ್ಬೇಕಾದ್ ಮಾಡಿದ್ದಾರೆ.
ಆ ಶಾಸಕರಿದ್ದ ಜಾಗಕ್ಕೆ ಹೋಗಿದ್ದಾರೆ, ರೆಸಾರ್ಟ್ಗೆ ಹೋಗಿದ್ದಾರೆ ಅನ್ನೋದನ್ನ ಹೇಳಿದ್ದಾರೆ. ಸಹಜವಾಗಿ ತಪ್ಪು ಮಾಡದ ಒಬ್ಬ ಹುಡುಗಿ ಅಥವಾ ಹೀರೋಯಿನ್ ಆಗ್ಬೇಕಾಗಿಲ್ಲ, ಯಾರೇ ವ್ಯಕ್ತಿ ಆದ್ರೂ ಈ ರೀತಿ ಮಾನಹಾನಿ ಅಥವಾ ಇಡೀ ಅವರ ಕ್ಯಾರೆಕ್ಟರ್ನ ಪ್ರಶ್ನೆ ಮಾಡುವಂತ ಸಂದರ್ಭ ಬಂದಾಗ ಯಾರು ಕೂಡ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಹಾಗೆ ಸಹಜವಾಗಿ ತ್ರಿಷಾ ಕೃಷ್ಣನ್ ಕೂಡ ಈಗ ಸಿಡಿದೆದ್ದಿದ್ದಾರೆ. ಈ ಥರ್ಡ್ ಕ್ಲಾಸ್ ಲೋ ಕ್ಲಾಸ್ ರಾಜಕಾರಣಿ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ಗೆ ತ್ರಿಷಾ ಸರಿಯಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಅಂದ್ರೆ ಅವ್ರು ಹೇಳಿದ ಪ್ರಕಾರ ನೀವು ಎಷ್ಟರ ಮಟ್ಟಿಗೆ ಚೀಪ್ ಆಗಿ ಇತರರ ಗಮನ ಸೆಳೆಯೋದಕ್ಕೆ ಯಾವ ಮಟ್ಟಿಗೆ ನೀವು ಇಳಿತೀರಿ, ಎಷ್ಟು ನಿಕೃಷ್ಟ ಜನರು ಇರ್ತಾರೆ ಅನ್ನೋದನ್ನ ಈ ಒಂದು ಉದಾಹರಣೆ ಸಮೇತ ನೋಡ್ಬೋದು. ಇಂಥದನ್ನ ನೋಡೋದಕ್ಕೆ ಅಸಹ್ಯ ಆಗತ್ತೆ. ಇವರ ವಿರುದ್ಧ ನಾನು ಖಂಡಿತ ಕಾನೂನು ಕ್ರಮ ತಗೊಳ್ತೇನೆ, ಮುಂದೆ ನಾನು ಮಾತಾಡುವಂತದ್ದು ಕಾನೂನಿನ ಭಾಷೆಯಲ್ಲಿ ಅಂತ ಹೇಳಿದ್ದಾರೆ. ಅಂದ್ರೆ ಇದನ್ನ ಟ್ವೀಟ್ ಮಾಡಿ ಹೇಳಿದರೆ ಬಹಳ ನೊಂದ್ಕೊಂಡಿದ್ದಾರೆ, ಇದು ಸಹಜ ಕೂಡ. ಆದ್ರೆ ಒಂದಷ್ಟು ಸಿನಿಮಾ ಇಂಡಸ್ಟ್ರಿಯಿಂದ, ಅಂದ್ರೆ ತಮಿಳು ಸಿನಿಮಾ ಇಂಡಸ್ಟ್ರಿಯಿಂದ ಕೂಡ ಸಾಕಷ್ಟು ವಿರೋಧ ಬಂದ ನಂತರ ಎಲ್ಲಾ ಚೇರ್ ಪದಾಧಿಕಾರಿಗಳೆಲ್ಲ ಸೇರಿ ಎ ವಿ ರಾಜನ್ ಅವರಿಗೆ ತರಾಟೆ ತೆಗೆದುಕೊಂಡಿದ್ದಾರೆ. ಈಗ ಉಲ್ಟಾ ಹೊಡೆಯುವಂತ ಪ್ರಯತ್ನ ವೆಂಕಟರಾಮನ್ ಅವರು ಹೇಳಿರುವಂತದ್ದು ತ್ರಿಷಾ ಬೇಕು ಅಂತಲ್ಲ, ತ್ರಿಷಾ ಮಾದರಿಯಲ್ಲಿರುವ ಹೆಣ್ಣು ಬೇಕು ಅಂತ. ಅಂದ್ರೆ ತ್ರಿಷಾನೋ ತ್ರಿಷಾ ಮಾದರಿಯಲ್ಲೋ ಹೆಣ್ಣು ಬೇಕು ಅಂತೇಳಿ ಡಿಮ್ಯಾಂಡ್. ಒಂದು ಗೆದ್ದು ಬಂದಂತಹ ಶಾಸಕ ಜನರ ಸೇವೆ ಮಾಡಬೇಕು ಅಂತ ಹೇಳಿದ್ರೆ ಅಥವಾ ಒಂದು ಸರ್ಕಾರ ಕಟ್ಟಬೇಕು ಅಂತ ಹೇಳಿದ್ರೆ ಹೆಂಡ ಹೆಣ್ಣು ಎಲ್ಲ ಇರ್ಬೇಕು ಅನ್ನೋಂಥದ್ದು ಎಷ್ಟು ಓಪನ್ ಆಗಿ ಹೇಳ್ತಾರೆ ಅನ್ನೋದು ಎಷ್ಟು ನಾಚಿಕೆಗೇಡಲ್ವಾ. ತ್ರಿಷಾ ಮಾದರಿಯಲ್ಲಿ ಒಂದು ಹೆಣ್ಣು ಬೇಕು ಅಂತ ಹೇಳಿದ್ರೆ ಈ ನಮ್ಮ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಕೆಟ್ಟೋಗಿದೆ ಅನ್ನೋದು ಬಹಳ ಸ್ಪಷ್ಟ ಗೊತ್ತಾಗುತ್ತೆ. ಸ್ನೇಹಿತರೆ, ತ್ರಿಷಾ ಮೇಲೆ ನಡೆದಿರುವಂತಹ ಈ ರೀತಿಯ ಒಂದು ಆಪಾದನೆ, ಅಂದ್ರೆ ಇಪ್ಪತ್ತೈದು ಲಕ್ಷಕ್ಕೆ ರೆಸಾರ್ಟಿಗೆ ಬಂದಿದ್ರು ಅಂತ, ಇದರ ವಿರುದ್ಧ ತ್ರಿಷಾ ಅವರು ಕಾನೂನಿನ ಹೋರಾಟಕ್ಕೆ ಸಜ್ಜಾಗ್ತಾ ಇದ್ದಾರೆ. ಹಾಗೆ ಒಂದು ಸಣ್ಣ ಫ್ಲಾಶ್ ಬ್ಯಾಕ್ ನಿಮ್ಗೆ ಆರಂಭದಲ್ಲಿ ಹೇಳಿದ್ದೆ, ಲಿಯೋ ಸಿನಿಮಾದ ಸಂದರ್ಭದಲ್ಲಿ ಕೂಡ ತ್ರಿಷಾ ಅವರಿಗೆ ಇಂಥದೇ ಒಂದು ಕೆಟ್ಟ ಅನುಭವ ಆಗಿತ್ತು. ಅಂದ್ರೆ ಸಹ ಖಳನಟರಾಗಿದ್ದಂತಹ ಮನ್ಸೂರ್ ಅಲಿ ಖಾನ್ ಅವರು ನಿಜ ಜೀವನದಲ್ಲೂ ಕೂಡ ಖಳನಟರಾಗಿ ಕೆಲವೊಮ್ಮೆ ವರ್ತಿಸಿದ್ದಾರೆ. ಅದರಲ್ಲಿ ಅವರು ಪ್ರೆಸ್ ಮೀಟ್ ಮಾಡೋ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನಾನು ತ್ರಿಷಾ ಅವರನ್ನ ಇಲ್ಲಿ ಅತ್ಯಾಚಾರ ಮಾಡುವಂತ ದೃಶ್ಯ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೆ, ಅವರನ್ನ ಎತ್ಕೊಂಡೋಗಿ ಬೆಡ್ರೂಮ್ಗೆ ಹೋಗ್ತೇನೆ ಅಂತ ನಾನು ಅನ್ಕೊಂಡಿದ್ದೆ, ಸಾಕಷ್ಟು ರೇಪ್ ಸೀನ್ಗಳನ್ನ ನಾನು ಮಾಡಿದ್ದೇನೆ, ಇಲ್ಲೂ ನನಗೊಂದು ಅವಕಾಶ ಸಿಗುತ್ತೆ ಅಂತ ನಾನು ಅನ್ಕೊಂಡಿದ್ದೆ, ಆದ್ರೆ ನನ್ನ ನಿರೀಕ್ಷೆ ಎಣಿಕೆ ತಪ್ಪಾಗಿತ್ತು, ನನಗೆ ತ್ರಿಷಾ ಜೊತೆ ಯಾವುದೇ ಅವಕಾಶ ಸಿಗ್ಲಿಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಇದು ಸಾಕಷ್ಟು ಟೀಕೆ ವ್ಯಕ್ತ ಆಗಿತ್ತು, ತ್ರಿಷಾ ಪರ ಸಿಂಪತಿ ವ್ಯಕ್ತ ಆಗಿತ್ತು. ಜೊತೆಗೆ ಅವರಿಗೂ ಮನ್ಸೂರ್ ಅಲಿ ಖಾನ್ ವಿರುದ್ಧ ಕೂಡ ಕಾನೂನಿನ ಕ್ರಮ ಆಗಿತ್ತು. ಇಲ್ಲಿ ಕಾನೂನಿನ ಕ್ರಮ ಆಗತ್ತೆ ಅಥವಾ ತ್ರಿಷಾ ಅವರು ಕಾನೂನಿನ ಕ್ರಮ ಕೈಗೊಳ್ತಾರೆ ಅನ್ನೋದಕ್ಕಿಂತ ನಮ್ಮ ಮನಸ್ಥಿತಿ ಎಷ್ಟು ಕೊಳಕಾಗಿದೆ, ನಮ್ಮ ರಾಜಕಾರಣಿಗಳು, ನಮ್ಮ ಜೊತೆಗಿರೋ ನಟರು, ಈ ಸಮಾಜ ಒಂದು ಹೆಣ್ಣನ್ನು ಎಷ್ಟು ತುಚ್ಛವಾಗಿ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಅನ್ನೋದು ಗೊತ್ತಿಲ್ಲ. ಬಹುಶಃ av raju ಅವರ ವಿರುದ್ಧ ಕೂಡ ಸ್ಟ್ರಾಂಗ್ ಆಗಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗತ್ತೆ. ಜೊತೆಗೆ ಕಾನೂನಿನ ಮೂಲಕ ಉತ್ತರ ಕೊಟ್ಟೇ ಕೊಡ್ತೇನೆ, ನನಗೆ ಮಾನನಷ್ಟ ಆಗಿದೆ ಅಂತೇಳಿ ತ್ರಿಷಾ ಅವರು ಕ್ಲೈಮ್ ಮಾಡಿದ್ರು. ಸಹಜವಾಗಿ ಇದು ಮುಂದೆ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಖಂಡಿತ ಕಾದ್ ನೋಡೋಣ. ಸ್ನೇಹಿತರೆ, Namaste Karnataka ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನ ದಯವಿಟ್ಟು ತಿಳಿಸಿ. ಧನ್ಯವಾದಗಳು.